ನಾವೀಗ ವಿಂಧ್ಯ ಪರ್ವತಗಳ ಸಾಲನ್ನು ದಾಟಿ ಹೋಗ್ತಾ ಇದ್ದೀವಿ.
ಉತ್ತರ ಉತ್ತರ ಮತ್ತು ದಕ್ಷಿಣ ಡಿವೈಡ್ ಮಾಡೋದಲ್ಲ ಇದು.
ಉತ್ತರ ಭಾರತ ಮತ್ತು ದಕ್ಷಿಣ ಭಾರತವನ್ನು
ಈ ವಿಂಧ್ಯ ಪರ್ವತಗಳ ಸಾಲು ಉತ್ತರ ಮತ್ತು ದಕ್ಷಿಣ ಭಾರತಗಳನ್ನು ಪ್ರತ್ಯೇಕಿಸುವಂತಹ ಸಾಲಿದು.
ಪ್ರತ್ಯೇಕಿಸ್ತದೆ.
ಈ ದಿನ ನಾವು ಎಲ್ಲೋರದ ಕೈಲಾಸನಾಥ ದೇವಾಲಯದ ದರ್ಶನವನ್ನು ಪಡೆದ ನಂತರ ಈಗ ಮಧ್ಯಪ್ರದೇಶದಲ್ಲಿರ್ತಕ್ಕಂತಹ ಉಜ್ಜಯಿನಿಯ ಮಹಾಕಾಲೇಶ್ವರ ಜ್ಯೋತಿರ್ಲಿಂಗದ ದರ್ಶನಕ್ಕಾಗಿ ತೆರಳ್ತಾ ಇದ್ದೀವಿ. ಈಗಾಗಲೇ ನಾವು ಮಹಾರಾಷ್ಟ್ರವನ್ನು ದಾಟಿ ಮಧ್ಯಪ್ರದೇಶದ ಗಡಿಯನ್ನು ಪ್ರವೇಶ ಮಾಡಿದ್ದೀವಿ. ಇಲ್ಲಿ ವಿಂಧ್ಯ ಪರ್ವತಗಳ ಸಾಲನ್ನು ಭೇದಿಸಿ ಈ ರಸ್ತೆ ಸಾಗ್ತಾ ಇದೆ. ನಾವೀಗ ಉಜ್ಜಯಿನಿಗೆ ತೆರಳುವ ಮಾರ್ಗ ಮಧ್ಯದಲ್ಲಿ ನರ್ಮದಾ ನದಿಯನ್ನು ದಾಟ್ತಾ ಇದ್ದೀವಿ. ತಾವೀಗ ಇಲ್ಲಿ ನೋಡ್ಬೋದು, ನರ್ಮದಾ ನದಿಯನ್ನು ದಾಟಿ ಆ ಮೇಲ್ಗಡೆ ಇರ್ತಕ್ಕಂಥ ಸೇತುವೆ ಮೇಲೆ ನಾವು ಪ್ರಯಾಣವನ್ನು ಬೆಳೆಸಿದ್ದೀವಿ. ಅತಿ ದೊಡ್ಡ ನದಿ ಇದು ನರ್ಮದಾ ನದಿ. ದಕ್ಷಿಣ ಭಾರತ ಮತ್ತು ಉತ್ತರ ಭಾರತವನ್ನು ಬೇರ್ಪಡಿಸಿರುವ ವಿಂಧ್ಯ ಪರ್ವತ ಶ್ರೇಣಿಯಲ್ಲಿ ಹುಟ್ಟಿ ಹರಿಯುವಂತಹ ನದಿಯನ್ನು ತಾವಿಲ್ಲಿ ನೋಡ್ಬೋದು. ಅತಿ ದೊಡ್ಡ ವಿಸ್ತಾರವನ್ನು ಹೊಂದಿರತಕ್ಕಂಥ ಭಾರತದ ಪ್ರಮುಖ ನದಿಗಳಲ್ಲಿ ನರ್ಮದಾ ನದಿಯು ಕೂಡ ಒಂದು ನದಿ. ತಾವಿಲ್ಲಿ ಅದರ ಪಾತ್ರವನ್ನು ನೋಡ್ಬೋದು. ನರ್ಮದಾ ನದಿಯ ಪಾತ್ರ ಅತಿ ವಿಸ್ತಾರವಾದ ಜಲಪಾತ್ರವನ್ನು ಹೊಂದಿರತಕ್ಕಂಥ ನದಿ. ಒಂದು ರೋಮಾಂಚನಕಾರಿ ನೋಟವನ್ನು, ವಿಹಂಗಮ ನೋಟವನ್ನು ತಾವಿಲ್ಲಿ ನೋಡಬಹುದು. ಈ ನದಿಯನ್ನು ದಾಟುವಾಗ ನಾವು ಮೂರು ಸೇತುವೆಗಳನ್ನು ಕಾಣ್ಬೋದು. ಈಗೇನು ನಾವೇನು ಹೋಗ್ತಾ ಇದ್ದೀವಿ, ಇದು ಒಂದು ಸೇತುವೆ. ಈಗ ತಾವು ನೋಡ್ತಿರೋದೊಂದು ಏನು ಎದುರುಗಡೆ ನೋಡ್ತಾ ಇರೋ ಅದು ಒಂದು ಸೇತುವೆ. ಅದರ ನಂತರ ಈ ಕಡೆ ಭಾಗದಲ್ಲಿ ಅಂದರೆ ನಮ್ಮ ಬಲಭಾಗದಲ್ಲಿ ಇನ್ನೊಂದು ಸೇತುವೆಯನ್ನು ತಾವು ಕಾಣ್ತೀರಾ. ಅದು ಬಂದು ರೈಲ್ವೆ ಸೇತುವೆ. ಅಂದರೆ ಒಂದೇ ನದಿಯ ಪಾತ್ರದಲ್ಲಿ, ಅಂದರೆ ಏನು ಒಂದೇ ನದಿ ಹರಿತಾ ಇದೆ ಅದರಲ್ಲಿಯೇ ಮೂರು ಸೇತುವೆಗಳ ನಿರ್ಮಾಣ. ಅಂದರೆ ಅದರ ಉದ್ದ ಎಷ್ಟಿರ್ಬೋದು ಅಂತ ತಾವು ಇದ್ರ ಮೇಲೇ ಒಂದು ಅಂದಾಜಿಸ್ಬೋದು. ಎಷ್ಟು ಉದ್ದದ ಒಂದು ಅಗಲವಾದ ಇದು ಪಾತ್ರ ಇದೆ, ಇದು ನದಿ ಪಾತ್ರ ಅನ್ನೋದನ್ನು ತಾವು ಗಮನಿಸ್ಬೋದು. ಮಿತ್ರರೇ, ನಾವು ಓಂಕಾರೇಶ್ವರ ಮಂದಿರದ ದರ್ಶನಕ್ಕಿಂತ ಮೊದಲೇ ಇಲ್ಲಿ ಮಮಲೇಶ್ವರ ಅಂತ ಜ್ಯೋತಿರ್ಲಿಂಗ ಬರುತ್ತೆ. ಇದರ ದರ್ಶನದ ನಂತರ ನಾವು ಓಂಕಾರೇಶ್ವರ ದೇವರ ದರ್ಶನಕ್ಕೆ ಹೋಗ್ಬೇಕು. ನದಿಯ ಈ ಕಡೆ ನರ್ಮದಾ ನದಿಯ ಎರಡು ಭಾಗದಲ್ಲಿ ಈ ಓಂಕಾರೇಶ್ವರ ಮತ್ತು ಮಮಲೇಶ್ವರ ಮಂದಿರಗಳು ಸ್ಥಿತವಾಗಿವೆ. ಮೊದಲು ನಾವು ಮಮಲೇಶ್ವರ ಜ್ಯೋತಿರ್ಲಿಂಗವನ್ನು ದರ್ಶನ ಮಾಡಿಕೊಂಡ ನಂತರ ನದಿಯ ಆ ಕಡೆಗೆ ನಾವು ಓಂಕಾರೇಶ್ವರ ದರ್ಶನಕ್ಕೆ ತೆರಳಬೇಕಾಗುತ್ತೆ.
ಮಿತ್ರರೇ, ಈಗ ನಾವು ಮಧ್ಯಪ್ರದೇಶದಲ್ಲಿರ್ತಕ್ಕಂತಹ ಓಂಕಾರೇಶ್ವರ ಜ್ಯೋತಿರ್ಲಿಂಗದ ದರ್ಶನಕ್ಕೆ ಇದರಲ್ಲಿ ನಾವು ಈ ಮೊದಲು ನರ್ಮದಾ ನರ್ಮದಾ ನದಿಯ ಒಂದು ತಟದಲ್ಲಿರ್ತಕ್ಕಂತಹ ಮಮಲೇಶ್ವರ ಜ್ಯೋತಿರ್ಲಿಂಗದ ದರ್ಶನ ಮಾಡಿದ್ದೀವಿ. ಈಗ ನರ್ಮದಾ ನದಿ ಈ ಜ್ಯೋತಿರ್ಲಿಂಗವನ್ನು ಎರಡು ಭಾಗಗಳಾಗಿ ಮಾಡಿದ್ದು, ಒಂದು ಭಾಗದಲ್ಲಿ ಮಮಲೇಶ್ವರ ಮತ್ತು ಇನ್ನೊಂದು ಭಾಗದಲ್ಲಿ ಓಂಕಾರೇಶ್ವರ ಇದ್ದು, ಈಗಾಗಲೇ ನಾವು ಒಂದು ಮಮಲೇಶ್ವರದ ದರ್ಶನ, ಜ್ಯೋತಿರ್ಲಿಂಗ ದರ್ಶನ ಮಾಡಿ ಈಗ ಓಂಕಾರೇಶ್ವರ ದರ್ಶನ ಮಾಡೋದಕ್ಕೆ ತೆರಳ್ತಾ ಇದ್ದೀವಿ. ಈಗ ತಾವು ನೋಡ್ತಾ ಇರುವುದು ಇದೇ ನರ್ಮದಾ. ಈ ನರ್ಮದಾ ನದಿಯ ಆ ಭಾಗದಲ್ಲಿ ತಾವು ಗಮನಿಸ್ತಿರ್ಬೋದು, ಇದು ಅಣೆಕಟ್ಟು, ನರ್ಮದಾ ನದಿಯ ಅಣೆಕಟ್ಟು ತಾವು ಗಮನಿಸ್ತಾ ಇದ್ದೀರಿ. ನರ್ಮದೆಯು ಈಗ ಮಳೆಗಾಲ ಆಗಿರೋದ್ರಿಂದ ತುಂಬಿ ಹರಿತಾ ಇದ್ದಾಳೆ, ತಾವು ಗಮನಿಸಿ. ಈಗ ನಾವು ಇವತ್ತು ಸ್ವತಂತ್ರೋತ್ಸವದ ರಜಾ ದಿನ ಆಗಿರೋದ್ರಿಂದ ಲಕ್ಷಾನುಗಟ್ಟಲೆ ಭಕ್ತಾದಿಗಳು ದೇವಸ್ಥಾನಕ್ಕೆ ಆಗ ಆಗಮಿಸಿರುವುದರಿಂದ ಅತಿ ಹೆಚ್ಚಿನ ಒಂದು ಜನಸಂಖ್ಯೆಯಲ್ಲಿ ಅತಿ ಹೆಚ್ಚಿನ ಭಕ್ತಾದಿಗಳು ಸೇರಿರೋದ್ರಿಂದ ಜನಸಂದಣಿ ಹೆಚ್ಚಾಗಿದೆ. ಬಹಳಷ್ಟು ಪ್ರಮಾಣದಲ್ಲಿ ಭಕ್ತರು, ಲಕ್ಷಗಟ್ಟಲೆ, ನನ್ನ ಅಂದಾಜಿನ ಪ್ರಕಾರ ಲಕ್ಷಗಟ್ಟಲೆ ಭಕ್ತ ಸಾಗರ ಹರಿದು ಬಂದಿರೋದ್ರಿಂದ ಸಂಚಾರಕ್ಕೆ ಅಡಚಣೆಯೂ ಸಹ ಉಂಟಾಗಿದೆ. ತಾವು ನೋಡ್ತಾ ಇರುವುದು ಈಗ ತಾವು ನೋಡ್ತಾ ಇದ್ದೀರಾ ನರ್ಮದಾ ನದಿಗೆ ಕಟ್ಟಲಾಗಿರ್ತಕ್ಕಂತಹ ಅಣೆಕಟ್ಟು. ಆ ಭಾಗದಲ್ಲಿ ಹೊಸದಾಗಿ ಸೇತುವೆಯನ್ನು ನಿರ್ಮಾಣ ಮಾಡಿದೆ. ತಾವು ಜೂಮ್ ಮಾಡಿ ತೋರಿಸ್ತೀನಿ. ಇದು ಮಮಲೇಶ್ವರದಿಂದ ಓಂಕಾರೇಶ್ವರಕ್ಕೆ ಹೋಗೋದಕ್ಕೆ ನಿರ್ಮಿಸಲಾಗಿರುವ ಒಂದು ಬ್ರಿಡ್ಜ್. ಈಗ ಕೆಳಗಡೆಗೆ ದೋಣಿಯ ಮೂಲಕನೂ ಹೋಗೋದಕ್ಕೆ ಅವಕಾಶ ಇದೆ. ಆದರೆ ಈ ದಿನ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿರುವುದರಿಂದ ಅಲ್ಲಿ ಜನಸಂದಣಿ ಹೆಚ್ಚಾಗಿರುವುದರಿಂದ ಬೋಟ್ಗಳ ಮೂಲಕ ತೆರಳಲು ಇಲ್ಲಿ ಬಿಡ್ತಾ ಇಲ್ಲ. ಈ ದಿನ ಬೋಟ್ಗಳ ತೆರಳುವಂಥದ್ದನ್ನು ನಿಷೇಧಿಸಲಾಗಿದೆ. ಹಾಗಾಗಿ ಎಲ್ಲರೂ ಈಗ ಬ್ರಿಡ್ಜ್ಗಳ ಮೂಲಕ ಆ ಕಡೆ ದಾಟಿ ಓಂಕಾರೇಶ್ವರ ದರ್ಶನಕ್ಕೆ ಹೋಗ್ತಾ ಇದ್ದಾರೆ. ನಾವು ಕೂಡ ತೆರಳ್ತಾ ಇರುವುದು ಈಗ ಇದು ಹಳೆಯ ಬ್ರಿಡ್ಜ್, ಅಂದರೆ ಈ ಮೊದಲು ಇದ್ದಂತಹ ಈಗ ನಾವು ಒಂದು ಸೇತುವೆ ಮೇಲೆ ನಡೆದುಕೊಂಡು ಹೋಗ್ತಾ ಇದ್ದೀವಿ. ಆ ಭಾಗದಲ್ಲಿ ಇನ್ನೊಂದು ಸೇತುವೆಯ ನಿರ್ಮಾಣವನ್ನು ಮಾಡಲಾಗಿದೆ. ಓಂಕಾರೇಶ್ವರ ಮತ್ತು ಮಮಲೇಶ್ವರ ಇವೆರಡು ಜ್ಯೋತಿರ್ಲಿಂಗಗಳು. ಇಲ್ಲಿನ ಸ್ಥಳ ಪುರಾಣದ ಮೂ ಅನುಸರಿಸಿ ಹೇಳೋದಾದರೆ, ನರ್ಮದಾ ನದಿಯು ಜ್ಯೋತಿರ್ ಜ್ಯೋತಿರ್ಲಿಂಗವನ್ನು ಜ್ಯೋತಿರ್ಲಿಂಗವನ್ನು ಎರಡು ಭಾಗಗಳಾಗಿ ಮಾಡಿ ಮಧ್ಯದಲ್ಲಿ ಹರಿದು ಹೋಗ್ತಾ ಇದ್ದಾಳೆ. ಹಾಗಾಗಿ ಒಂದು ಭಾಗದಲ್ಲಿ ಮಮಲೇಶ್ವರ, ಇನ್ನೊಂದು ಭಾಗದಲ್ಲಿ ಓಂಕಾರೇಶ್ವರ ಜ್ಯೋತಿರ್ಲಿಂಗ ಇದೆ ಅಂತಕ್ಕಂಥದ್ದು ಹೇಳಾಗ್ತಾ ಇದೆ. ಹಾಗಾದರೆ ಮಿತ್ರರೇ, ನಾವೀಗ ಸದ್ಯ ದರ್ಶನಕ್ಕೆ ತೆರಳ್ತಾ ಇದ್ದೀವಿ.
ಸ್ನೇಹಿತರೆ, ನಾವೀಗ ಓಂಕಾರೇಶ್ವರ ಮಂದಿರದ ಒಳಭಾಗದಲ್ಲಿದ್ದೀವಿ, ಒಳ ಆವರಣದಲ್ಲಿದ್ದೀವಿ. ಈ ಒಳ ಆವರಣದಲ್ಲಿ ಈ ರೀತಿಯ ಚಿತ್ರಣವನ್ನು ತಾವು ದೃಶ್ಯವನ್ನು ಕಾಣಬಹುದು. ಆದರೆ ಜ್ಯೋತಿರ್ಲಿಂಗದ ದರ್ಶನವನ್ನು ಪಡೆಯೋಕ್ಕೆ ಅಂದರೆ ಈ ವಿಡಿಯೋದಲ್ಲಿ ತೋರ್ಸೋಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದರೆ ಅಲ್ಲಿ ಒಳಗಡೆಗೆ ವಿಡಿಯೋ ಚಿತ್ರೀಕರಣ ನಿರ್ಬಂಧ ಇರೋದರಿಂದ ನಾವು ಹೊರಗಡೆಯಿಂದನೇ ದೇವಸ್ಥಾನದ ಒಳ ಆವರಣವನ್ನು ತೋರಿಸೋದಕ್ಕೆ ತಮಗೆ ಪ್ರಯತ್ನ ಮಾಡಿದ್ದೀವಿ. ನಮಗೆ ಈ ಜ್ಯೋತಿರ್ಲಿಂಗದ ವಿಶೇಷ ಅನಿಸಿದ್ದೇನೆಂದರೆ, ನಾವು ಎಲ್ಲ ಜ್ಯೋತಿರ್ಲಿಂಗವನ್ನು ನೇರವಾಗಿ ನೋಡ್ತೀವಿ, ಆದರೆ ಇಲ್ಲಿ ಗಾಜಿನ ಒಂದು ಪೆಟ್ಟಿಗೆಯೊಳಗೆ ಇರಿಸಿದಂತಿತ್ತು.